ದಕ್ಷಿಣದ ಕಾಡಲ್ಲಿ ಎಷ್ಟೋ ಪ್ರಾಣಿಗಳ್ ವಾಸ ಮಾಡ್ತಿದ್ವು. ಅದ್ರಲ್ಲಿ ತುಂಬಾ ಅದ್ಭುತವಾಗಿದ್ದಿದ್ದು ಬಿಳಿ ಹುಲಿ. ಬಿಳಿ ಹುಲಿ ನೋಡೋದಕ್ ಸಿಗೋದೇ ತುಂಬಾನೇ ದುರ್ಲಭ. ಆದ್ರೆ ಯಾವಾಗ್ಲೂ ಆ ಕಾಡಿನ್ ಸುತ್ತ ಹೋಗೋಂತ ಹುಡ್ಗೀರು ಈ ಬಿಳಿ ಹುಲಿನ ಯಾವಾಗ್ಲೂ ನೋಡ್ತಿದ್ರು. ಬಿಳಿ ಹುಲಿ, ಓಡಿ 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 ಓಡಿ! ಆ ಕಾಡಿನ ಸುತ್ತಮುತ್ತ ಇದ್ದಂತ ಮನೆ ಜನಗಳು ಬಿಳಿ ಹುಲಿ ಇದೆ ಅಂತ ಹೆದರ್ಕೊಂಡಿದ್ರು.
ಈ ಬಿಳಿ ಹುಲಿ ಯಾವಾಗ್ಲೂ ಹೆಣ್ಮಕ್ಳಿಗೆ ಯಾಕೆ ಕಾಣಿಸುತ್ತೆ? ಇನ್ ಏನ್ ಗೊತ್ತು, ಅವನಿಗೆ ಬಹುಶಃ ಹೆಣ್ಮಕ್ಳನ್ನೇ ತಿನ್ಬೇಕನ್ಸಿರುತ್ತೆ. ಇಲ್ಲ ಇಲ್ಲ, ಬೇರೆ ಏನೋ ವಿಷಯ ಇದೆ. ಇಲ್ಲಿಯವರೆಗೂ ಅದು ಯಾವುದೇ ಹೆಣ್ಮಕ್ಳನ್ನ ಕಾಟ ಕೊಟ್ಟಿಲ್ಲ. ಏನೇ ಇರ್ಲಿ ಮುಖ್ಯಸ್ಥರೇ, ನಾವು ಈ ವಿಷಯವನ್ನ ರಾಜರಿಗೆ ತಿಳಿಸ್ಲೇಬೇಕು. ಹಾ ಹಾ, ಖಂಡಿತ.
ಹಳ್ಳಿ ಜನಗಳು ಮತ್ತೆ ಮುಖ್ಯಸ್ಥರು ಸೇರ್ಕೊಂಡು ರಾಜನ ದರ್ಬಾರಗ್ ಹೋದ್ರು.
ಮಹಾರಾಜರೇ, ನಾವೆಲ್ಲ ಆ ಬಿಳಿಯ ಹುಲಿಯಿಂದ ಬಹಳ ತೊಂದರೆಗೀಡಾಗಿದ್ದೀವಿ. ಇತ್ತೀಚೆಗೆ ಅದು ಹಲವಾರು ಸರಿ ಊರಿನ ಕಡೆಗೆ ಬಂದಿದೆ. ಇನ್ನು ನೀವೇ ನಮ್ಮನ್ನ ರಕ್ಷಣೆ ಮಾಡಬೇಕು. ಬಿಳಿಯ ಹುಲಿ ಇದಂತೂ ಬಹಳ ವಿಶೇಷವಾದ ಪ್ರಾಣಿ. ಇದು ನಮ್ಮ ಹತ್ರ ಇರಬೇಕು. ನಾವು ಆದಷ್ಟು ಬೇಗ ನಿಮಗೆ ಸಮಸ್ಯೆಗೆ ಪರಿಹಾರ ಕೊಡ್ತೀವಿ. ಧನ್ಯವಾದಗಳು ಮಹಾರಾಜರೇ.
ಅದನ್ನ ಕೇಳಿ ಹಳ್ಳಿ ಜನಗಳಿಗೆ ತುಂಬಾ ಖುಷಿ ಆಯ್ತು. ಮಾರನೇ ದಿನದಿಂದನೇ ಕಾಡಲ್ಲಿರೋ ಬಿಳಿ ಹುಲಿನ ಹುಡುಕಾಟ ಶುರುವಾಯ್ತು. ಸಿಪಾಯಿಗಳು ಎಲ್ಲಾ ಜಾಗದಲ್ಲೂ ಬಿಳಿ ಹುಲಿನ ಹುಡುಕ್ತಿದ್ರು. ಸ್ವಲ್ಪ ದಿನ ಕಳ್ದ್ಹೋಯ್ತು. ಒಂದು ದಿನ ರಾತ್ರಿ ಸಿಪಾಯಿಗಳು ಕಾಡಲ್ಲೇ ವಿಶ್ರಾಂತಿ ತಗೋತಿದ್ರು.
ಇಲ್ಲಿ ತನಕ ಅಂತೂ ಆ ಬಿಳಿಯ ಹುಲಿ ಎಲ್ಲೂ ಕಾಣಿಸ್ಲಿಲ್ಲ. ಈ ಬಿಳಿಯ ಹುಲಿ ಇದೆಯಾ ಇಲ್ಲ ಅನ್ನೋದೇ ಗೊತ್ತಿಲ್ಲ.
ಸಿಪಾಯಿ ಹಾಗ್ ಹೇಳೋ ಹೊತ್ತಿಗೆ ಬಿಳಿ ಹುಲಿ ಅವನ ಎದುರುಗಡೆನೆ ಹೋಗ್ತಾ ಇತ್ತು.
ಬಿಳಿಯ ಹುಲಿ!
ಮತ್ತೆ ಎಲ್ಲಾ ಸಿಪಾಯಿಗಳು ಆ ಬಿಳಿ ಹುಲಿ ಕಡೆ ಓಡ್ ಹೋದ್ರು. ಸಿಪಾಯಿಗಳು ಆ ಬಿಳಿ ಹುಲಿ ಸುತ್ತ ನಿಂತ್ಕೋತಾರೆ ಮತ್ತೆ ಪಾಪ ಅದನ್ನ ಹಿಡ್ದೇ ಬಿಡ್ತಾರೆ. ಸಿಪಾಯಿಗಳು ಆ ಬಿಳಿ ಹುಲಿನ ತಗೊಂಡು ರಾಜನ್ ಮುಂದೆ ನಿಲ್ಲಿಸ್ತಾರೆ. ಬಿಳಿ ಹುಲಿನ ನೋಡ್ತಿದ್ ಹಾಗೆ ರಾಜನ್ ಮುಖದಲ್ಲಿ ನಗು ಬರತ್ತೆ.
ಇದಲ್ವ ಮಾತಂದ್ರೆ? ಈ ವಿಶೇಷವಾದ ಪ್ರಾಣಿ ಕೇವಲ ನನ್ನ ಹತ್ರನೇ ಇರಬೇಕು. ಮಹಾರಾಜ, ನಾನು ಕೇವಲ ವಿಶೇಷ ಅಲ್ಲ, ಜೊತೆಗೆ ಶಾಪಗ್ರಸ್ತ ಕೂಡ. ಇದೇಗಾಗಕ್ ಸಾಧ್ಯ? ಹುಲಿ ಹೇಗ್ ಮಾತಾಡಕ್ ಸಾಧ್ಯ? ನೀವು ಸರಿಯಾಗೇ ಕೇಳಿಸ್ಕೊಂಡಿದ್ದೀರಾ. ನಾನು ಮಾತಾಡ್ತೀನಿ. ನಾನು ನಿಮ್ ಥರನೇ ಮನುಷ್ಯನಾಗಿದ್ದೆ, ಒಬ್ಬ ರಾಜ್ಕುಮಾರ. ರಾಜ್ಕುಮಾರ? ದಕ್ಷಿಣಪುರ ರಾಜ್ಯದ ನಾನು ರಾಜ್ಕುಮಾರನಾಗಿದ್ದೆ. ನನ್ನ ಆಸೆ ಕೆಟ್ಟದಾಗಿತ್ತು. ನಾನು ಎಲ್ಲ ಸುಂದರವಾದ ಹೆಣ್ಣಿನ ಜೊತೆ ಮದುವೆ ಆಗಕ್ ಬಯಸ್ತಿದ್ದೆ. ಒಂದು ದಿನ ಒಂದು ಕಾಡಿನಲ್ಲಿ ನನ್ನ ಗಮನ ಒಂದು ಸುಂದರವಾದ ಯುವ ಸ್ತ್ರೀ ಮೇಲೋಯ್ತು. ಹಾಗೂ ನಾನವಳ ಹತ್ರ ಹೋದೆ.
ಹೇ ಸುಂದರಿ, ನಾನು ತಕ್ಷಿಲಾದ ರಾಜಕುಮಾರ ಹಾಗೂ ನಿನ್ನ ಸುಂದರತೆಯಿಂದ ನನ್ನನ್ನ ಮೋಹಿತಗೊಳಿಸಿದೆ. ನಾನ್ ನಿನ್ನನ್ನ ನನ್ನ ಹೆಂಡತಿಯಾಗಿ ಮಾಡಕ್ ಬಯಸ್ತೀನಿ.
ಸರಿ, ನೀನು ತಕ್ಷಶೀಲದ ರಾಜಕುಮಾರ ಅಲ್ವಾ? ಈಗಾಗ್ಲೇ 10-12 ಜನ ಹೆಂಡ್ತಿಯರಿದಾರೆ.
15 ಹೆಂಡತಿಯರು ಹಾಗೂ ಎಲ್ಲರೂ ಕೂಡ ನನ್ನನ್ನ ಪ್ರೀತಿಸ್ತಾರೆ, ಗೊತ್ತಾ?
<laughs> ಅವ್ರೆಲ್ರೂ ನಿನ್ನನ್ನ ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಂಡಿಲ್ಲ, ಬದ್ಲಿಗೆ ನಿನ್ಗೆ ಹೆದ್ರುಕೊಂಡು ಮದ್ವೆ ಮಾಡ್ಕೊಂಡಿದಾರೆ.
ಏನೇ ಇರ್ಲಿ, ಹೇಗೆ ಅವರನ್ನು ನನ್ನ ಪತ್ನಿಯಾಗಿ ಮಾಡಿದ್ದೀನೋ ಹಾಗೆ ನಿನ್ನನ್ನು ಕೂಡ ನನ್ನ ಪತ್ನಿಯಾಗಿ ಮಾಡ್ತೀನಿ.
<laughs>
ಜಾದುಗಾರ್ತಿ ತನ್ನ ಜಾದುವಿನಿಂದ ನನ್ನ ಮನುಷ್ಯನಿಂದ ನನ್ನನ್ನ ಹುಲಿಯನ್ನಾಗಿ ಮಾಡಿದ್ಲು. ಹೇ ಜಾದುಗಾರ್ತಿ, ನಿನ್ನ ಈ ಶಾಪವನ್ನ ವಾಪಸ್ ತಗೋ. ನಾನು ನಿನ್ನಲ್ಲಿ ಕ್ಷಮೆ ಕೇಳ್ತೀನಿ.
ಇದು ನಿನ್ಗೆ ಶಾಪ ಅಂತ ಮಾತ್ರ ಅನ್ಕೋಬೇಡ. ಇದು ನಿನ್ಗೆ ವರದಾನ ರಾಜಕುಮಾರ. ನಿನ್ನ ಈ ರೂಪದಿಂದ ಯಾವ ಹುಡ್ಗಿ ಎದುರ್ಕೊಳ್ಳೋದಿಲ್ವೋ ಅವಳೇ ನಿನ್ನ ಜೀವನದ ರಾಜ್ಕುಮಾರಿ ಆಗ್ತಾಳೆ.
ಹಾಗೂ ಮಹಾರಾಜರೇ, ಅವತ್ತಿನಿಂದ ನಾನು ನನ್ನ ಜೀವನ ಸಂಗಾತಿಗಾಗಿ ಆ ಕಾಡಿನಲ್ಲಿ ಪ್ರತಿನಿತ್ಯ ಹುಡುಕಾಡ್ತಾ ಇದ್ದೀನಿ. ಎಲ್ಲ ಹೆಣ್ಮಕ್ಳುಗಳು ನನ್ನನ್ನ ನೋಡಿ ಹೆದ್ರುಕೊಂಡು ಓಡೋಗ್ತಾ ಇದ್ದಾರೆ. ನಿಮ್ಮತ್ರ ಬೇಡ್ಕೊಳ್ತೀನಿ, ನೀವು ನನ್ನನ್ನ ಹೊರಗೆ ಬಿಟ್ಬಿಡಿ ದಯವಿಟ್ಟು. ನಾನು ನನ್ನ ಜೀವನ ಸಂಗಾತಿಯನ್ನ ಹುಡುಕ್ಬೇಕು. ಸರಿ ರಾಜ್ಕುಮಾರ, ನಿನ್ನ ಈ ಕತೆಯಿಂದ ನನಗೂ ಬಹಳಷ್ಟು ಹೇಳ್ಕೊಟ್ಟಿದೆ. ನಾನು ಕೂಡ ನನ್ನ ಶಕ್ತಿಯಿಂದ ಜನರತ್ರ ನನ್ನ ಕೆಲ್ಸನ ಮಾಡಿಸ್ಕೊಳ್ತಾ ಇದ್ದೀನಿ. ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ನನ್ನಿಂದ ಅವರಿಗೆ ಖುಷಿ ಇದೆ, ಆದ್ರೆ ಇದಂತೂ ತಪ್ಪು. ಇವತ್ತಿನಿಂದ ನಾನು ನನ್ನ ಪ್ರಜೆಗಳ ಹಿತಕ್ಕಾಗಿ ಯೋಚನೆ ಮಾಡ್ತೀನಿ. ಧನ್ಯವಾದಗಳು ರಾಜ್ಕುಮಾರ, ನಾನು ನಿಮ್ಮನ್ನ ಬಿಡ್ತಾ ಇದ್ದೀನಿ. ನಿಮಗೆ ನಿಮ್ಮ ಜೀವನ ಸಂಗಾತಿ ಆದಷ್ಟು ಬೇಗನೆ ಸಿಗ್ಲಿ. ಧನ್ಯವಾದಗಳು ಮಹಾರಾಜರೇ.
ರಾಜಕುಮಾರ ಆ ಬಿಳಿ ಹುಲಿನ ಬಿಡುಗಡೆ ಮಾಡ್ತಾನೆ. ಮತ್ತೆ ಆ ಬಿಳಿ ಹುಲಿ ಮತ್ತೊಂದು ಕಾಡಿನ ಕಡೆ ಹೊರಟೋಗತ್ತೆ. ಈ ಸಲ ಬಿಳಿ ಹುಲಿ ಉತ್ತರ ದಿಕ್ಕಿನ ಕಡೆ ಹೋಗತ್ತೆ, ಮಂಜಿನ ಕಾಡಿಗೆ. ಮಂಜಿನ ಕಾಡಿನಲ್ಲಿ ಬಿಳಿ ಹುಲಿ ಸುಲಭವಾಗಿ ಬಚ್ಚಿಟ್ಕೋಬೋದಾಗಿತ್ತು. ಈ ಕಾಡಲ್ಲೂ ಸಹ ಬಿಳಿ ಹುಲಿ ತನ್ನ ಸಂಗಾತಿಯ ಹುಡುಕಾಟದಲ್ಲಿ ಹುಡ್ಗೀರ್ ಮುಂದೆ ಬರ್ತಾ ಇತ್ತು. ಮತ್ತೆ ಪ್ರತಿ ಸಲನೂ ಹುಡುಗಿಯರು ಅದನ್ನ ನೋಡಿ ಹೆದ್ರುಕೊಂಡು ಕೂಗ್ಕೋತಿದ್ರು. ಬಿಳಿ ಹುಲಿಗೆ ನಿರಾಸೆ ಆಗೋಗಿತ್ತು. ಆಮೇಲೆ ಒಂದ್ ದಿನ ರಾಜ್ಕುಮಾರಿ ಸಂಯುಕ್ತ ಆ ಕಾಡಿಗೆ ಬೇಟೆಗೆ ಅಂತ ಬರ್ತಾಳೆ. ರಾಜಕುಮಾರಿ ತುಂಬಾನೇ ಧೈರ್ಯವಂತೆ ಮತ್ತೆ ಸಾಹಸಿಯಾಗಿದ್ಲು. ಕಾಡಿನ ಹಂದಿನ ಹಿಂಬಾಲಿಸ್ಕೊಂಡು ರಾಜಕುಮಾರಿ ತುಂಬಾ ದೂರದ್ವರೆಗೆ ಬಂದಿದ್ಲು. ಅಯ್ಯೋ, ನನ್ನ ಸೈನಿಕರು ಬಹುಶಃ ಹಿಂದೆನೇ ಇರ್ಬೇಕು. ಆದ್ರೆ ಇವತ್ತು ನಾನು ಖಂಡಿತ ಈ ಕಾಡಿನ ಹಂದಿ ಬೇಟೆ ಆಡೇ ಆಡ್ತೀನಿ. ರಾಜ್ಕುಮಾರಿ ಸಂಯುಕ್ತ ಕುದ್ರೆಯಿಂದ ಇಳ್ದು ತುಂಬಾ ಜೋರಾಗೆ ಆ ಹಂದಿ ಹಿಂದೆ ಓಡ್ತಾ ಇದ್ಲು. ಅವಳು ಓಡ್ತಾ ಇದ್ಲು. ಆಗ ಇದ್ದಕ್ಕಿದ್ದ ಹಾಗೆ ಹುಲಿ ಶಬ್ದ ಕೇಳಿಸ್ತು. ಆ ಶಬ್ದನ ಕೇಳಿ ರಾಜ್ಕುಮಾರಿ ಸಂಯುಕ್ತ ಎಚ್ಚರವಾಗ್ ನಿಂತ್ಲು ಮತ್ತೆ ಹುಲಿನ ಹುಡ್ಕೋಕ್ ಶುರು ಮಾಡಿದ್ಲು. ಆಗ ಅವಳೆದುರುಗಡೆ ಆ ಬಿಳಿ ಹುಲಿ ಬರತ್ತೆ. ರಾಜ್ಕುಮಾರಿ ಧೈರ್ಯ ಹೆಚ್ಚಾಯ್ತು. ಆಗ ರಾಜ್ಕುಮಾರಿ ಆ ಹುಲಿ ಕಡೆ ಬಾಣ ಬಿಡ್ತಾಳೆ. ಆ ಹುಲಿ ಜೋರಾಗ್ ಜಿಗ್ದು ರಾಜ್ಕುಮಾರಿ ಕಡೆ ಹಾರತ್ತೆ. ಈ ಸಮಯದಲ್ಲೂ ಕೂಡ ರಾಜ್ಕುಮಾರಿ ಮುಖದಲ್ಲಿ ಭಯ ಇರ್ಲಿಲ್ಲ. ಅದನ್ನ ನೋಡಿ ಬಿಳಿ ಹುಲಿಗೆ ಖುಷಿ ಆಯ್ತು. ಆ ಬಿಳಿ ಹುಲಿ ರಾಜ್ಕುಮಾರಿ ಎದುರುಗಡೆ ಕೂತ್ಕೊಳ್ಳತ್ತೆ. ಅಯ್ಯೋ, ನೀನಂತೂ ತುಂಬಾ ಬುದ್ಧಿವಂತ. ಏನು ಮಾಡ್ದೆ ಒಂದು ಒಳ್ಳೆ ಬೆಕ್ಕು ತರ ಕೂತ್ಕೊಂಡ್ಬಿಟ್ಟೆ. ನನಗೆ ನಿನ್ನಂತ ಬುದ್ಧಿವಂತ ಪ್ರಾಣಿ ಅಂದ್ರೆ ತುಂಬಾನೇ ಇಷ್ಟ. ಸಂಯುಕ್ತ ತುಂಬಾ ಪ್ರೀತಿಯಿಂದ ಆ ಹುಲಿ ತಲೆನ ಸವರ್ತಾಳೆ. ಆ ಕೂಡ್ಲೆ ಬಿಳಿ ಹುಲಿ ರಾಜ್ಕುಮಾರ ಆಗಿ ಬದ್ಲಾಗತ್ತೆ.
ಧನ್ಯವಾದಗಳು ರಾಜ್ಕುಮಾರಿ. ನಾನು ನಿಮ್ಮ ಹುಡುಕಾಟದಲ್ಲೇ ವರ್ಷಾನುಗಟ್ಲೆ ಅಲ್ದಾಡ್ತಾ ಇದ್ದೆ. ಕೊನೆಗೂ ನೀವು ನನಗೆ ಸಿಕ್ಕೇ ಬಿಟ್ರಿ.
ನೀವ್ಯಾರು?
ನಾನು ತಕ್ಷಿಲಾದ ರಾಜ್ಕುಮಾರ. ನನಗೆ ಒಬ್ಬ ಜಾದುಗಾರ್ತಿ ಶಾಪ ನೀಡಿದ್ಲು.
ರಾಜ್ಕುಮಾರ ರಾಜ್ಕುಮಾರಿ ಸಂಯುಕ್ತನ್ಗೆ ಎಲ್ಲಾ ವಿಷಯನೂ ಹೇಳ್ದ.
ಹಾಗೂ ಕೊನೆಗೆ ನೀವು ನನಗೆ ಸಿಕ್ಕೇ ಬಿಟ್ರಿ. ನೀವು ನನ್ನನ್ನ ಮದ್ವೆ ಆಗ್ತೀರಾ?
ನೀವಂತೂ ನನ್ಗೆ ಎಲ್ಲಾ ಕೂಡ ಸತ್ಯ ಹೇಳಿದಿರಾ. ಬಿಳಿ ಹುಲಿ ಆಗಿ ನೀವು ನಿಮ್ಮ ಹಳೇ ಕರ್ಮದ ಪಶ್ಚಾತ್ತಾಪನ ಅನ್ಭವಿಸಿದಿರಾ. ಮತ್ತೆ ಈಗ ನೀವು ಪೂರ್ತಿಯಾಗಿ ಬದ್ಲಾಗಿದ್ದೀರಾ. ಹಾಗಾಗಿ ನಿಮ್ಮ ಪತ್ನಿ ಆಗೋದಿಕ್ಕೆ ನಾನ್ ಸಿದ್ಧಳಾಗಿದ್ದೀನಿ.
ಧನ್ಯವಾದ, ನಿಮಗೆ ಬಹಳ ಧನ್ಯವಾದ.
ತಕ್ಷಶಿಲಾದ ರಾಜಕುಮಾರ ಮತ್ತೆ ರಾಜಕುಮಾರಿ ಸಂಯುಕ್ತ ಇವರಿಬ್ರು ಮದ್ವೆ ತುಂಬಾ ಜೋರಾಗಾಯ್ತು.
ನೀವು ನಮ್ ಜೊತೆಗೆ ನಮ್ಮ ರಾಜ್ಯಕ್ಕೆ ಬರ್ತೀರಾ?
ಹಾ, ಖಂಡಿತ. ತಕ್ಷಶಿಲಾದ ರಾಜಕುಮಾರ ಮತ್ತೆ ರಾಜಕುಮಾರಿ ಸಂಯುಕ್ತ ತಕ್ಷಶಿಲದ ಕಡೆ ಹೋಗ್ತಾ ಇದ್ರು. ದಾರಿನಲ್ಲಿ ಅವರಿಗೆ ಅದೇ ಜಾದೂಗಾರಿಣಿ ಸಿಗ್ತಾರೆ.
ಧನ್ಯವಾದ ಜಾದುಗಾರ್ತಿ, ನಿಮ್ಮಿಂದನೇ ನನಗೆ ನನ್ನ ಜೀವನದ ಸಂಗಾತಿ ಸಿಕ್ಕಿದ್ಲು. ಹಾಗೂ ನನಗೆ ಇದು ಗೊತ್ತಾಯ್ತು, ಈ ಜೀವನದ ನಿಜವಾದ ಸುಖ ನಿಜವಾದ ಸಂಗಾತಿಯಿಂದನೇ ಸಿಗುತ್ತೆ.
ಹೇ ರಾಜಕುಮಾರ, ನನ್ನ ಉದ್ದೇಶ ಸಫಲವಾಯ್ತು. ಈಗ ನೀವು ನಿಮ್ಮ ರಾಜ್ಯದ ಕಡೆ ಹೋಗಿ. ನಿಮ್ಮ ಗಾಡಿ ನಿಮ್ಗೋಸ್ಕರ ಕಾಯ್ತಾ ಇದೆ. ಜಾದೂಗಾರಿಣಿಗೆ ಪ್ರಣಾಮ ಮಾಡಿ ಅವರಿಬ್ರು ತಮ್ಮ ಪ್ರಯಾಣನ ಮುಂದುವರ್ಸಿದ್ರು. ತಕ್ಷಶಿಲದ ರಾಜಕುಮಾರ ತಕ್ಷಶಿಲಕ್ಕೆ ವಾಪಸ್ ಬಂದ. ಅವನ್ ಬರ್ತಿದ್ ಹಾಗೆ ಅವನಿಗೆ ರಾಜ್ಯಭಾರ ಮಾಡಲಾಯ್ತು. ಈಗ ಅವನು ರಾಜ ಆಗಿದ್ದ. ಮತ್ತೀಗ ರಾಜಕುಮಾರಿ ಸಂಯುಕ್ತ ರಾಜಕುಮಾರಿಯಾಗಿದ್ಲು. ರಾಜಕುಮಾರ ತನ್ನ ಜೀವನದ ಉತ್ತಮ ಪಾಠವನ್ನ ಕಲ್ತಿದ್ದ. ಹಾಗಾಗಿ ಒಳ್ಳೆ ರೀತಿಯಿಂದ ತಕ್ಷಶಿಲದ ರಾಜ್ಯಭಾರನ ಮಾಡ್ಕೊಂಡ್ ಹೋದ.